ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಮೊನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ ಶನಿವಾರ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಶನಿವಾರನೇ ಹೇಳಿದ್ವಿ ನಾವು ಸ್ಟೂಡೆಂಟ್ಸ್ ಜೊತೆ ಹೊರಗಡೆ ಹೋಗ್ತಾ ಇದೀವಿ ಅಂತ. ಅಫ್ಕೋರ್ಸ್ ಹೋಗಿದ್ವಿ ಕೂಡ. ಇದು ನಮ್ಮ ಫ್ಯಾಮ್ಲಿ. ಒಂದು ನಿಮಿಷ. This is all BN Grow family members. Okay, 1 2 3 4 5 6 7 8 9, ಇನ್ನೂ ಇಬ್ಬರು ಮಿಸ್ ಆಗೋಗಿದ್ದಾರೆ. ಒಂದು 10-11 ಜನ ಹೋಗಿದ್ವಿ. ಓಕೆ, ಹೋಗಿ ಬಂದಿದ್ದೀವಿ. ಸ್ಟೂಡೆಂಟ್ಸ್ ಜೊತೆ ಒಂದು ದಿವಸ ಫುಲ್ ಸ್ಪೆಂಡ್. ಓಕೆ, ಹೋಗಿ ಬಂದಿದ್ದೀವಿ ನಿನ್ನೆ. ಈಗ ನಾಳೆ ನಮ್ಮ ಅನಾಲಿಸಿಸ್ ಏನಿತ್ತು ಒಂದ್ಸಲ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇವತ್ತು ಮಾರ್ಕೆಟ್ ಏನು ರನ್ ಆಗಿದೆ ಅದು ನೋಡ್ಕೊಳ್ಳಿ. ಅಂದರೆ ಮಂಡೇ ಏನು ಮಾಡಬೇಕು ಅಂದರೆ, ಈ ಫಾಲ್ ನೋಡಿ ಎಲ್ಲರೂ ಮಾರ್ಕೆಟ್ ಕ್ರಾಶ್ ಆಗೋಯ್ತು, ಫಾಲ್ ಆಗೋಯ್ತು ಅಂತಾರೆ, ಎಲ್ಲರೂ ಸೆಲ್ಲಿಂಗ್ ಬರ್ತಾರೆ. ಓಕೆ, ಅದು ಅವರ ಅನಾಲಿಸಿಸ್, ನಾವೇನು ಹೇಳೋಕ್ಕಾಗಲ್ಲ ಒಬ್ಬರ ಬಗ್ಗೆ. ಮಂಡೇ ಬೈ ಮಾಡಬೇಕು. ಓಕೆ, this is ಕೂಡ, this is all education purpose. Okay, ಇದು ಕೂಡ ನಾವು ನಮಗೋಸ್ಕರ ಹೇಳ್ಕೊಳ್ತಾ ಇದೀವಿ ಬಿಟ್ಟರೆ ಇದನ್ನ ಬೇಸ್ ಮಾಡಿ ಇವತ್ತು ಸೆಲ್ ಮಾಡಿದ್ರಲ್ಲ, ಈ ಥರ ನಾಳೆ ಬೈ ಮಾಡ್ತೀವಿ ಅಂತ ಮಾಡ್ಕೊಂಡು ಮಾಡಿದ್ರೆ ಪ್ರಾಫಿಟ್ಗೂ ಲಾಸ್ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ. Okay, this is all only educational purpose. Monday settle ಆಗಬೇಕು market. First gap down open ಆಗಿ ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ ಈ ಲೆವೆಲಿಂದ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನಾನು ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಓಕೆ, ಈ ಲೆವೆಲ್ ಇಂಪಾರ್ಟೆಂಟ್. ಇದು ಬ್ರೇಕ್ ಆಗುತ್ತಾ ರಿಟ್ರೆಸ್ ಮಾಡಿ ಮೇಲೆ ಹೋಗುತ್ತಾ ಅನ್ನೋದು ಇಂಪಾರ್ಟೆಂಟ್. ಈ ಲೆವೆಲ್ ಹತ್ರ ಡಿಸೈಡ್ ಆಗುತ್ತೆ ನಾಳೆ ಬೈ ಕಡೆ ಇರಬೇಕಾ ಇಲ್ಲ ವೆಯ್ಟ್ ಮಾಡಬೇಕಾ ಅಂತ. ಓಕೆ, ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಇಲ್ಲ. ಓಕೆ, ನಾನು ಸೆಲ್ಲಿಂಗ್ ಮಾಡಲ್ಲ, ಎಲ್ಲಿವರೆಗೂ ಮಾಡಲ್ಲ ಅಂದರೆ ಈ ಲೆವೆಲ್ ಬ್ರೇಕ್ ಆಗಿ ಕೇಳಿಸ್ಕೊಂಡ್ರಲ್ವ. ಯಾವ first Monday gap down open ಆಗ್ಬೇಕಂತ ಹೇಳಿದ್ವಿ. ಇಲ್ಲಿ ನೋಡಿ ಗ್ಯಾಪ್ ಡೌನ್ ಓಪನ್ ಆಗಿದೆ. ಫಸ್ಟ್ ಒನ್ ಶುಕ್ರವಾರ ಹೇಳಿರೋದು ಅನಾಲಿಸಿಸ್. ಅದಾದಮೇಲೆ ಇಲ್ಲಿ ಮಾರ್ಕೆಟ್ ಸೆಟ್ಲ್ ಆಗಬೇಕು. ಸೆಟ್ಲ್ ಆದಮೇಲೆ ಯಾವುದೇ ಕಾರಣಕ್ಕೂ ಇದು ನೋಡಿ ಎಲ್ಲರೂ ಸೆಲ್ಲಿಂಗು ಮಾರ್ಕೆಟ್ ಕ್ರ್ಯಾಶ್ ಆಯಿತು ಅಂತಾರೆ, ಯಾವುದೇ ಕಾರಣಕ್ಕೂ ನಾವು ಸೆಲ್ ಮಾಡಲ್ಲ, ಬೈಯಿಂಗ್ ಒಂದೇ ಮಾಡ್ತೀವಿ ಅಂತ ಹೇಳಿದ್ವಿ. ಇಲ್ಲಿ ಬಂದಾಗ 15 ಮಿನಿಟ್ಸ್ ಯೂಸ್ ಮಾಡಿಕೊಂಡು ಬೈ ಮಾಡ್ಬೇಕಂತ ಹೇಳಿದ್ವಿ. 15 ಮಿನಿಟ್ಸ್ ಯೂಸ್ ಮಾಡಿ ಬೈ ಮಾಡಿದ್ದೀವಿ ಕೂಡ. ಓಕೆ, ಇಲ್ಲಿಂದ ಇದು ಪೂರ್ತಿ ಪ್ರಾಫಿಟ್. ಓಕೆ, ಇದು ನೋಡ್ಕೊಂಡ್ರಲ್ಲ ನಿಫ್ಟಿ, ಇದನ್ನು ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾನು ಬೈಯಿಂಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಬೈಯಿಂಗೇ ಮಾಡಿದ್ದೀನಿ, ಮಾಡಿ ಗ್ರೂಪಲ್ಲಿ ಬಂದು ಎಲ್ಲರಿಗೂ ಪ್ರಾಫಿಟ್ ಕೂಡ ಬಂದಿದ್ದಾವೆ. ಓಕೆ, ಇದು ನಿಫ್ಟಿ ಅನಾಲಿಸಿಸ್. ಬ್ಯಾಂಕ್ ನಿಫ್ಟಿ ಒಂದ್ಸತಿ ನೋಡ್ಕೊಳ್ಳಿ, ಈ ಝೋನಿಂದ ಆಚೆ ಬರಲಿ ಮಂಡೇ. ಓಕೆ, ನಿಮ್ಮ ನಿಫ್ಟಿ ಮಾತ್ರ ಅನಾಲಿಸಿಸ್ ನೋಡ್ಕೊಳ್ಳಿ. Bank Nifty same levels, same correction ಬಂದ buying, only buying, no selling. Okay, ಅದು ಬಜೆಟ್ ಇದೆ, ಟ್ಯೂಸ್ಡೇ ಮಾರ್ಕೆಟ್ ಫಾಲ್ ಆಗೋಗುತ್ತೆ, ಮಾರ್ಕೆಟ್ ಹೈಯರ್ ರೇಂಜಿಂದ ಫಾಲ್ ಆಗೋಗುತ್ತೆ, ಅದು ಎಲ್ಲ ಅವ್ರವ್ರ ಸ್ವಂತ ಅನಾಲಿಸಿಸ್. ಓಕೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ. ನಾನು ಇಲ್ಲಿ ಬಂದಾಗ ಕರೆಕ್ಷನ್ ಆಗಿ, I repeat, ಕ್ಲಿಯರಾಗಿ ನೋಡ್ಕೊಳ್ಳಿ, ಮಾರ್ಕೆಟ್ ಕರೆಕ್ಷನ್ ಬಂದು ಸೆಟ್ಲ್ ಆಗಬೇಕು. ಇಲ್ಲಿ ಸೆಟ್ಲ್ ಆದಮೇಲೆ ಇಲ್ಲಿಂದ 15 ನಿಮಿಷ ಟೈಮ್ ಯೂಸ್ ಮಾಡಿಕೊಂಡು ಬೈಯಿಂಗೇ ಮಾಡ್ತೀನಿ. ಅದು ಬಜೆಟ್ ಆದರೆ ಇರಲಿ, ಏನಾದರೂ ಇರಲಿ, ನಾನು ಬೈಯಿಂಗೇ ಮಾಡ್ತೀನಿ ಇಲ್ಲಿಂದ. ಓಕೆ, ಕೇಳಿಸ್ಕೊಂಡ್ರಲ್ಲ ಬ್ಯಾಂಕ್ ನಿಫ್ಟಿದು, this is Bank Nifty chart. ಅದು ಬಜೆಟ್ ಆದರೂ ಇರಲಿ, ಏನಾದರೂ ಇರಲಿ, ನಾನು ಇದನ್ನ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾನು ಬೈಯಿಂಗೇ ಮಾಡ್ತೀನಿ, ನೋ ಸೆಲ್ಲಿಂಗ್ ಅಂತ ಬರೆದಿದ್ದೆ. ಇಲ್ಲಿಗೆ ಬಂದಮೇಲೆ ಬೈಯೇ ಮಾಡ್ತೀನಿ ಅಂತ. ಈಗ ನೋಡಿ ಬೈ ಆಗಿದೆಯಾ ಇಲ್ಲ ಹೇಳಿ, ಮಾರ್ಕೆಟ್ ಯಾವ ಕಡೆ ಇದೆ ಅಂತ ಕೂಡ ಹೇಳಿ. ಓಕೆ, ಸೆಲ್ಲಿಂಗ್ ಇಲ್ಲವೇ ಇಲ್ಲ ಅಂತ ಹೇಳಿದ್ದೆ. ಕ್ಲಿಯರ್, ಇದು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಇದು ಟೆಲಿಗ್ರಾಮಲ್ಲಿ ಬಂದಿರೋದು. ನಿಮ್ಗೆ ಇನ್ನೂ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಹೋದರೆ ನೀವು ಟೆಲಿಗ್ರಾಮ್ ಅದನ್ನು ಪ್ಲೇ ಮಾಡಿದ್ರೆ ವೀಡಿಯೋ ಲೆಂತ್ ಆಗಿಬಿಡ್ತದೆ. ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಟೆಲಿಗ್ರಾಮಲ್ಲಿ ಆ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಮಾಡಿದ್ದೀವಿ ಅಂದರೆ ಅದನ್ನು ತುಂಬ ಸಿಂಪಲ್. ನಿಫ್ಟಿ ಕ್ಲೀನಾಗಿ ಬರ್ಕೊಟ್ಬಿಟ್ಟಿದ್ವಿ ಚಾರ್ಟ್ ನೋಡಿ. ಮಧ್ಯಾಹ್ನವರೆಗೂ ಮಾರ್ಕೆಟ್ ಮೇಲೆ ಬರುತ್ತೆ, ಮಧ್ಯಾಹ್ನದಿಂದ ಫಾಲ್ ಆಗುತ್ತೆ ಅಂತ ಬರ್ಕೊಟ್ಟಿದ್ದೆ. ಓಕೆ, ನಿಮಗೆ ಇಲ್ಲ ನಾನು ನೋಡೇಬೇಕು ಅಂದರೆ ಜಸ್ಟ್ ಒಂದು ಫೋಟೋ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲಾಂದರೆ ವೀಡಿಯೋ ಇರ್ತದೆ. ಟೆಲಿಗ್ರಾಮ್ಗೆ ಯಾರು ಜಾಯ್ನ್ ಆಗಿಲ್ಲ ಅವ್ರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿರಿ. ಆ ಥರ ಅಪ್ಡೇಟ್ಸ್ ಅವೇನಾದರೂ ಇದ್ದರೆ ನಿಮಗೆ ಲೈವಲ್ಲಿ ಸಿಗ್ತವೆ. ಓಕೆ, ಇದು ನೋಡ್ಕೊಳ್ಳಿ. ಇವತ್ತಿಂದು ಇಲ್ಲಿ ವೀಡಿಯೋ ಕೂಡ ಪೋಸ್ಟ್ ಮಾಡಿದ್ದೀನಿ ನಾವು, ಇದೇ ನಡೆಯುತ್ತೆ ಮಾರ್ಕೆಟಲ್ಲಿ ನೋಡ್ಕೊಳ್ಳಿ ಅಂತ. ಓಕೆ, ಇದು ಯಾವತ್ತಿರೋದು ಕೂಡ ಟೈಮ್ ನೋಡ್ಕೊಳ್ಳಿ ನೀವು. 7:34 ಫ್ರೈಡೇ 19ನೇ ತಾರೀಕು ಜುಲೈ. ಇಲ್ಲಾಂದರೆ ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಟೈಮ್ ಡೇಟ್ ಬರುತ್ತೆ, ಅದನ್ನು ನೋಡ್ಕೋಬೋದು ನೀವು. ಇಲ್ಲಿ ನೀಟಾಗಿ ಬರ್ದಿದ್ದೀವಿ. ಫಸ್ಟ್ ಹಾಫ್ ಇಲ್ಲಿ ಮಾರ್ಕೆಟ್ ಓಪನ್ ಆಗಿ ಫಸ್ಟ್ ಹಾಫ್ ಮೇಲೆ ಹೋಗಿ ಫಾಲ್ ಆಗುತ್ತೆ ಅಂತ. ಓಕೆ, ಜೂಮ್ ಆಗ್ತಾ ಇಲ್ಲ ಅದು. ಓಕೆ, ನೋಡ್ಕೊಳ್ಳಿ, ಮೇಲೆ ಹೋಗಿ ಫಾಲ್ ಆಗುತ್ತೆ ಅಂತ. ಓಕೆ, ಫಸ್ಟ್ ಹಾಫ್ ಅದಕ್ಕೆ ಸಂಬಂಧಪಟ್ಟಿದ್ದ ವೀಡಿಯೋ ಕೂಡ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು. ಇಲ್ಲಿರುತ್ತೆ ವಿಡಿಯೋ, ಫುಲ್ ವಿಡಿಯೋ. ಇದು main group students video complete. ಇವತ್ತು ಮಾರ್ಕೆಟ್ ಯಾವ ಕಡೆಯಿಂದ ಯಾವ ಕಡೆಗೆ ಹೋಗುತ್ತೆ ಎಲ್ಲ ಕ್ಯಾಂಡಲ್ಸ್ ಅದರಲ್ಲಿ ಡ್ರಾಯಿಂಗ್ ಇರ್ತದೆ, ಹೋಗಿ ನೋಡ್ಕೊಳ್ಳಿ. ಇದಾದಮೇಲೆ ಇವತ್ತು ಬಂದು ನೋಡಿ ನಿಫ್ಟಿ ಫಸ್ಟ್ ಹಾಫ್ ಪೂರ್ತಿ ಮೇಲೆ ಹೋಗಿದೆಯಾ ಇಲ್ಲ ನೋಡಿ, ಸೆಕೆಂಡ್ ಹಾಫಲ್ಲಿ ಫಾಲ್ ಆಗಿದೆಯಾ ಇಲ್ಲ ನೋಡಿ. ಈಗ ನೀವು ಡೇ ಚಾರ್ಟ್ ಇಟ್ಕೊಂಡ್ರೂ ಸೇಮ್ ಕಾಣ್ಬೇಕು ನಿಮಗೆ. ನೋಡಿ, ಗ್ಯಾಪ್ ಡೌನ್ ಓಪನ್ ಆಗಿ ಫಸ್ಟ್ ಹಾಫ್ ಮೇಲೆ ಹೋಗಿ ಫಾಲ್ ಆಗಬೇಕು. ಎಷ್ಟು ಪರ್ಫೆಕ್ಟಾಗಿ ಹೋಗಿ ಬಂದಿದೆ ನೋಡ್ಕೊಳ್ಳಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು ನಮ್ಮ ಅನಾಲಿಸಿಸ್, ನಮ್ಮ ಲೆವೆಲ್ಸ್, ನಮ್ಮ ನಿಫ್ಟಿ. ನಿನ್ನೆದು ಇವತ್ತು ತೋರ್ಸೋಕ್ಕೆ 5 ಮಿನಿಟ್ಸ್ ಆಗಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ಬಜೆಟ್ ಇರುತ್ತೆ, ನಾಳೆ ಏನು ಮಾಡಬೇಕು? ನಿಮಗೆಲ್ಲರಿಗೂ ಒಂದು ಟಾಸ್ಕ್ ಕೊಡ್ತೀನಿ. ಮತ್ತೆ ಅಗೇನ್ ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ಗೊತ್ತಾಗುತ್ತೆ, ನೋಡ್ಕೊಳ್ಳಿ. ಡಿಸೆಂಬರ್ 2023 December 1ನೇ ತಾರೀಕು ಏನು ಮಾರ್ಕೆಟ್ ಇದೆ ನೋಡಿ. 2023 ಡಿಸೆಂಬರ್ 26 ಏನು ಮಾರ್ಕೆಟ್ ಇದೆ ನೋಡಿ. ಇದು ಆದಮೇಲೆ ನೆಕ್ಸ್ಟ್ ಡೇ, ಅಂದರೆ ಈ ರನ್ನಿಂಗ್ ಇರೋ ಮಾರ್ಕೆಟ್ ಇವತ್ತೊಂದು ನೆಕ್ಸ್ಟ್ ಡೇ ಮಾರ್ಕೆಟ್ ಏನಾಗಿದೆ ಅನ್ನೋದು ಕ್ವಶನ್ ಮಾರ್ಕ್. ಇದನ್ನು ನೀವು ಚಾರ್ಟ್ ಚೆಕ್ ಮಾಡಿ ನನಗೆ ಹೇಳಿ ಏನಾಗಿದೆ ಅಂತ. ಓಕೆ, ಅದು ನೀವು ಚೆಕ್ ಮಾಡಿಕೊಂಡ್ರೆ ನಾಳೆ ನಿಮಗೆ ಏನಾಗುತ್ತೆ ಅನ್ನೋದು ಒಂದು ಕ್ಲಾರಿಟಿ ಬರುತ್ತೆ. Because ಇವತ್ತು ಸೇಮ್ ಮಾರ್ಕೆಟ್ ನಡೆದಿದೆ. ಓಕೆ, ಈಗ ನಾಳೆ ಏನು ಮಾಡ್ತೀವಿ ಅಂದರೆ ಇದರ ಹೈ ಬ್ರೇಕ್ ಆಗುವಾಗ ಬೈ ಕಡೆ ಇರ್ತೀವಿ, ITM ಮಾತ್ರ. ಓಕೆ, ITM ಮಾತ್ರ ಬೈ ಕಡೆ ಇರ್ತೀವಿ. ಸೆಲ್ ಮಾಡಬೇಕು ಅಂದರೆ ಈ ಲೆವೆಲ್ ಇದೆಯಲ್ಲ, ಇದ್ರ ಕೆಳಗಡೆ ಬಂದರೆ ಮಾತ್ರ ಸೆಲ್ ಪ್ಲ್ಯಾನ್ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಓಕೆ, ಈ ಝೋನಲ್ಲಿ ನಾವು ಯಾವುದೇ ರೀತಿ ಟ್ರೇಡ್ ಮಾಡಲ್ಲ. ನೋಡ್ಕೊಂಡ್ರೆ ಲೆವೆಲ್ ಸೇಮ್, ಅನಾಲಿಸಿಸ್ ಮಾತ್ರ. ಈ ಫ್ಲಾಗ್ ಹೈ ಬ್ರೇಕ್ ಆದರೆ ITM ತಗೊಂಡು ಬೈ ಕಡೆ ಇರ್ತೀವಿ, ಇದು ಫಸ್ಟ್ ಟಾರ್ಗೆಟ್. ಓಕೆ, ಇಲ್ಲ ಈ ಲೋ ಬ್ರೇಕ್ ಆಗಿದೆ ಅಂದರೆ ಇಲ್ಲಿ ಕೂಡ ಸೇಮ್ ITM ತಗೊಂಡು ಸೆಲ್ ಕಡೆ ಇರ್ತೀವಿ, ಇದು ಟಾರ್ಗೆಟ್. ಓಕೆ, ಈ ಝೋನಲ್ಲಿ ಯಾವುದೇ ರೀತಿ ಟ್ರೇಡ್ ಮಾಡಲ್ಲ ನಾವು. ಓಕೆ, ಯಾಕಂದರೆ ನಿಮ್ಮ ಬಜೆಟ್ ಪ್ಲಸ್ ಬಂದರೆ ನಮ್ಗೆ ITM profit ಬರುತ್ತೆ, ನಿಮ್ಮ ಬಜೆಟ್ ನೆಗೆಟಿವ್ ಬಂದರೆ ಲೋ ಬ್ರೇಕ್ ಆದಾಗ ನಮ್ಗೆ ನೆಗೆಟಿವ್ ಬರುತ್ತೆ. ನಾನು ಯಾವುದೇ ರೀತಿಯ ನ್ಯೂಸು, ಇಂಡಿಕೇಟರ್ಸು ಅವೆಲ್ಲ ಫಾಲೋ ಮಾಡೋ ಬ್ಯಾಚ್ ಇಲ್ಲ. ನಾನು ಓನ್ಲಿ ಪ್ಯೂರ್ ಟೆಕ್ನಿಕಲಾಗೆ ನೋಡೋದು. ನನಗೆ ಟೆಕ್ನಿಕಲಲ್ಲಿ ಇದ್ರ ಬ್ರೇಕ್ ಆದರೆ ಪಿ ಕಡೆ ಇರ್ತೀನಿ, ಫ್ಲಾಗ್ ಬ್ರೇಕ್ ಆದರೆ ಸಿ ಕಡೆ ಇರ್ತೀನಿ. ಓಕೆ, ನಾನು ನ್ಯೂಸ್ ಎಲ್ಲ ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡಲ್ಲ. ಅದಕ್ಕೆ ನಾನು ವ್ಯೂ ಮಾತ್ರ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆದರೆ ನೋಡ್ಕೊಳ್ಳಿ. ಇದು bank Nifty levels. Nifty levels ಏನು ಚೇಂಜ್ ಮಾಡಲ್ಲ. ಮೇಜರ್ ಸಪೋರ್ಟ್ ಕೆಳಗಡೆ ಬಂದರೆ 50 ಮಿನಿಟ್ಸ್ ಕ್ಯಾಂಡಲ್ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ PE plan ಮಾಡ್ತೀನಿ ಇಲ್ಲಿವರೆಗೂ. ಓಕೆ, 50 ಮಿನಿಟ್ಸ್ ಕ್ಯಾಂಡಲೇ ಬ್ರೇಕ್ ಆಗಬೇಕು. 5 ಮಿನಿಟ್ಸ್ ಕ್ಯಾಂಡಲ್ ಬಂದರೆ ಈ ಥರ ನಾನು ನಂಬಲ್ಲ, 50 ಮಿನಿಟ್ಸೇ ಬರಬೇಕು. ಲೋ ಬ್ರೇಕ್ ಆದರೆ ಪಿ ಕಡೆ ಇರ್ತೀನಿ ಇಲ್ಲಿವರೆಗೂ. ಇಲ್ಲ ಇದು ಹೈ ಇಲ್ಲಿದೆ ನೋಡ್ಕೊಳ್ಳಿ, ಒಂದು ಲೈನ್ ಹಾಕಿಟ್ಟಿರ್ತೀನಿ. ಇದು ಹೈ 25,600, ಇದು ಬ್ರೇಕ್ ಆದರೆ ಸಿ ಕಡೆ ಇರ್ತೀನಿ. ಇದ್ರ ಸೆಂಟ್ರಲ್ಲಿ ಕೂಡ ಏನು ಟ್ರೇಡ್ ಮಾಡಲ್ಲ ನಾನು. ಓಕೆ, ತುಂಬ ಕ್ಲಿಯರ್. ಇದ್ರ ಸೆಂಟ್ರಲ್ಲಿ ಏನು ಟ್ರೇಡ್ ಮಾಡಲ್ಲ. ಈ ಯಾಕೆ ಸೈಡ್ಗೆ ಇರ್ತದೆ, ನಾಳೆ ತಂಬಳೆ ಹಾಕೊಳ್ಳೋಕೆ ಚೆನ್ನಾಗಿರ್ತದೆ ಅಂತ. ಇದ್ರ ಒಳಗಡೆ ನಾನು ಏನು ಟ್ರೇಡ್ ಮಾಡಲ್ಲ, ನೋ ಟ್ರೇಡ್. ಇದು CE, ಇದು PE. Okay, ಇದ್ರ ಮೇಲೇನು CE ಮಾಡ್ತೀನಿ, ITM ತೊಗೊಂಡೇ ಮಾಡ್ತೀನಿ. ಇದ್ರ ಕೆಳಗಡೆ ಬಂದರೂ ITM ತೊಗೊಂಡೇ ಮಾಡ್ತೀನಿ. ಓಕೆ, ಇಲ್ಲಿ ಟ್ರೇಡ್ ಮಾಡಲ್ಲ, ಈ ಝೋನಲ್ಲಿ ಏನು ಟ್ರೇಡು ಮಾಡಲ್ಲ. ಓಕೆ, ಇದು ನಿಫ್ಟಿ ಲೆವೆಲ್ಸ್ ಕ್ಲಿಯರ್. ಅದು ಬಜೆಟ್ ಆದರೂ ಇರಲಿ ಏನಾದರೂ ಇರಲಿ, ನಾನು ಟೆಕ್ನಿಕಲಾಗಿ ನನ್ನ ಪ್ಯಾಟ್ರನ್ಸು ನನ್ನ ಚಾರ್ಟ್ ಫೋಕಸ್ ಮಾಡಿ ಟ್ರೇಡ್ ಮಾಡೋದು. ಇದು ನನ್ನ ವ್ಯೂ. ಇದು ಲೆವೆಲ್ಸ್ ಇದು ಯಾರಿಗಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ. ಓನ್ಲಿ ಎಜುಕೇಷ್ನಲ್ ಪರ್ಪಸ್, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. Okay, thank you very much. Happy ವಾಲೆಟೈಲ್ ಮಾರ್ಕೆಟ್. ಯಾಕಂದರೆ ನಾಳೆ ಬಜೆಟ್ ಇರುತ್ತಲ್ಲ, ತುಂಬ ವಾಲೆಟೈಲ್ ಇರ್ತದೆ, ವಾಲೆಟೈಲ್ ಮಾರ್ಕೆಟ್, ಅದು ನೋಡ್ಕೊಳ್ಳಿ. ಪ್ಲಸ್ ಇನ್ನೊಂದು ನಾನು ಏನು ಹೇಳ್ತೀನಿ ಅಂದರೆ, ಈಗ ನಮ್ಮ ಗ್ರೂಪ್ಗೆ ಇಲ್ಲಿ ನೋಡ್ಕೊಳ್ಳಿ, ಟೆಲಿಗ್ರಾಮ್ ಗ್ರೂಪ್ಗೆ ಇಷ್ಟು ಜನ ಜಾಯ್ನ್ ಆಗಿದ್ದೀರಾ ವಿತೌಟ್ ಸಬ್ಸ್ಕ್ರೈಬ್. ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿದ್ರೆ ಇಷ್ಟು ಜನ ಜಾಯ್ನ್ ಆಗಿದ್ದೀರಾ. ಓಕೆ, ನೀವು ನಮ್ಮ ಗ್ರೂಪ್ಗೆ ಬರ್ಬೇಕಂತ ಬಂದಾಗ ನಮ್ಮ ಗ್ರೂಪನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರಬೇಕು ನೀವು, ಕರೆಕ್ಟ್? ಓಕೆ, ಇದು ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಕ್ವಶನ್ ಒಂದಿದೆ ನೋಡಿ ಇಲ್ಲಿ. ಕ್ವಶನ್ ಏನು ಅಂದರೆ, ಇದಕ್ಕೆ ITM ಏನು, ಇದಕ್ಕೆ ITM ಏನು, ಇವೆರಡಕ್ಕೂ ITM P ಕಡೆ ITM 24,400ಗೆ ITM ಏನು, 24,600ಗೆ ITM ಏನು, ಇವೆರಡಕ್ಕೂ ITM ಯಾರು ಗೊತ್ತಿದ್ದವರು ಕಾಮೆಂಟ್ ಮಾಡಿ, ಯೂಟ್ಯೂಬಲ್ಲೇ ಕಾಮೆಂಟ್ ಮಾಡಿ. Okay, thank you very much. ನಾಳೆ ಸಿಗೋಣ.